ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶಂಕರಮೂರ್ತಿ. ಹಾಂ, ಇವತ್ತು ವಸಂತಪುರದಲ್ಲಿ ಭವಾನಿ ಶಂಕರನ ಬ್ರಹ್ಮರಥೋತ್ಸವ, ಅದರ ಅಂಗವಾಗಿ ರಥೋತ್ಸವ ಏರ್ಪಟ್ಟಿತ್ತು. ಭಕ್ತಾದಿಗಳೆಲ್ಲ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಪ್ರಸಾದ ಈಗ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸೋದಕ್ಕೆ ಸಿದ್ಧರಾಗಿದ್ದಾರೆ.
అడగండి వాళ్ళకి కావాలంటే, అడగండి వాళ్ళకి కావాలంటే.
ಹಾಗೆ ಮಾಡ್ಕೊಂಬನ್ನಿ ಪಾಪ. ಬನ್ನಿ ಹಾಗೆ ಮಧ್ಯಕ್ಕೆ ಹೋಗಿ.
ಭವಾನಿ ಶಂಕರನಿಗೆ, ಭವಾನಿ ಶಂಕರನಿಗೆ.
ಏ ಮುಂದಿನ ವರ್ಷ ಟಿವಿ ಹಾಕ್ತಾರೆ.
ಇದೆ ಸರ್, ಚಾನಲ್ಗೆ ಹಾಕ್ತೀನಿ ಅದಕ್ಕೆ.
ಚಾನಲ್ ಇದೆಯಾ?
ಹೌದು, ಯೂಟ್ಯೂಬ್. ಭಕ್ತಾದಿಗಳೆಲ್ಲ ಸಾವಧಾನವಾಗಿ ಊಟ ಮಾಡಿ. ಯಾರು ದಯವಿಟ್ಟು ಪ್ರಸಾದವನ್ನು ಚೆಲ್ಲಬೇಡಿ. ನಿಮ್ಗೆ ಎಷ್ಟು ಬೇಕು ಹಾಕಿಸ್ಕೊಂಡು ಪೂರ್ಣವಾಗಿ ಊಟ ಮಾಡಿ. ದಯವಿಟ್ಟು ಚೆಲ್ಲಬೇಡಿ, ಅನ್ನಪೂರ್ಣೇಶ್ವರಿ ಅದು. ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ ಬಂಧುಗಳೇ. ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಜಗತ್.